ಮಿಂಚಾಗಿ ನೀನು ಬರಲು ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ. ಆದರೆ ಭಾವಸಮುದ್ರದಲ್ಲಿ ಇಂತಹ ಅದ್ಭುತ ದೃಶ್ಯಗಳಿಗೆ ಇಲ್ಲವೇ ಇಲ್ಲ ಬರಗಾಲ. ಈ ಬ್ಯೂಟಿಫುಲ್ ಸೀನರಿನ ಬ್ಯೂಟಿಫುಲ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ಸೊ ನಾವು ಇವತ್ತು ಯೂಸ್ ಮಾಡ್ತಿರುವಂತಹ ಕ್ಯಾಮ್ರಾ ಕ್ಯಾನಾನ್ 1300 ಯೂಸ್ ಮಾಡ್ತಾ ಇದ್ದೀವಿ ಆ್ಯಂಡ್ GoPro 8 use ಮಾಡ್ತಾ ಇದ್ದೀವಿ ಮತ್ತು OnePlus 6. ಭೂಮಿ ತಾಯಿ ತನ್ನ ಮಡಿಲಲ್ಲಿ ಎಂತೆಂತಹ ಸುಂದರ ದೃಶ್ಯಗಳನ್ನು ಬಚ್ಚಿಟ್ಟಿದ್ದಾಳೆ ಅನ್ನೋದಕ್ಕೆ ನಾವು ಇವತ್ತು ಇರುವ ಈ ಜಾಗವೇ ಸಾಕ್ಷಿ ಸ್ನೇಹಿತರೆ. ನಾವಿದ್ದೇವೆ ಪಶ್ಚಿಮ ಘಟ್ಟದ ಉತ್ತರ ಕನ್ನಡ ಜಿಲ್ಲೆಯ ವೆಸ್ಟರ್ನ್ ಘಾಟ್ಸ್ನ ಅಚ್ಚ ಮಲೆನಾಡು yellapur ತಾಲೂಕಿನಲ್ಲಿ. ಆ್ಯಂಡ್ yellapur ಅಂದಮೇಲೆ ನಿಮ್ಗೆ ಗೊತ್ತು, ಇದು ಜಲಪಾತಗಳ ಊರು. ಪ್ರತಿ 30ರಿಂದ 35 ಕಿಲೋಮೀಟರ್ಗೆ ಒಂದು ಜಲಪಾತ ಸಿಗುತ್ತೆ, ಅದ್ಭುತವಾದ ನೋಟ ಸಿಗುತ್ತೆ. ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಬೆರಗಾದವರಿಲ್ಲ, ಮರುಳಾಗದವರಿಲ್ಲ. ಅಂತ ಜಾಗದಲ್ಲಿ ನಾವಿದ್ದೇವೆ.
ಸೊ ನಾವಿವಾಗ ಎಲ್ಲಿದ್ದೀವಿ ಅಂತಂದ್ರೆ ಎಕ್ಸಾಕ್ಟ್ ಆಗಿ ಪ್ಲೇಸ್ ಏನಂತಂದ್ರೆ ಇದು ಸಾಥೋಡಿ ಫಾಲ್ಸ್ ಇಂದ ಒಂದು 2 ಕಿಲೋಮೀಟರ್ ಮುಂಚೆ ನಿಮಗೆ ಒಂದು ಅದ್ಭುತವಾದ ನೋಟ ಅಂತಂದ್ರೆ ದೃಶ್ಯ ಸಿಗುತ್ತೆ. ತಪ್ಪದೆ ನೀವು ಸಾಥೋಡಿ ಫಾಲ್ಸ್ ಬಂದ್ರೆ ಈ ಪ್ಲೇಸ್ಗೆ ಅಂದ್ರೆ ನಿಲ್ಲೋದನ್ನ, ಈ ಪ್ಲೇಸ್ನ ಎಂಜಾಯ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಸಹ್ಯಾದ್ರಿ ಪರ್ವತ. ಸೊ ಆ ದಾರಿಯಿಂದನೇ ನಾವು ಬಂದ್ವಿ ಆ್ಯಕ್ಚುಲಿ ಇಲ್ಲಿ. ಆ್ಯಂಡ್ ಒಂದು ತೂಗು ಸೇತುವೆ ಕೂಡ ಇದೆ, ಅದನ್ನು ಕೂಡ ಕವರ್ ಮಾಡ್ತೀವಿ. ಲೈಟಾಗಿ ಬಿಸಿಲು ಬಂತು ಆ್ಯಂಡ್ ಸೊ ಕ್ಲಿಯರ್ ಆಗಿ ವ್ಯೂ ಕಾಣ್ತಾ ಇದೆ ನಮಗೆ ಇವಾಗ. ನೀರಿನ ಶಬ್ದ ಕೇಳಿ, ಸಮುದ್ರಕ್ಕೆ ಹೋಲುವಂತಿದೆ. ಸಮುದ್ರದ ತೆರೆಗಳು ದಂಡೆಗೆ ಅಪ್ಪಳಿಸುವಂತೆ ಇವು ಬರ್ತಾ ಇವೆ. Best place. So ಇಲ್ಲಿ ನೋಡ್ಬೋದು ನೀವು, ಸ್ಟೆಪ್ ಕೂಡ ಮಾಡಿದ್ದಾರೆ ಇಲ್ಲಿ ಬರೋಕ್ಕೆ. ಅದ್ಭುತವಾದ ಜಾಗ. ನೈಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಲ್ಮೋಸ್ಟ್ <laughs> 1 ಅವರ್ ಮೇಲೆ ನಾವು ಇಲ್ಲಿ ಸ್ಪೆಂಡ್ ಮಾಡಿದ್ವಿ. ಗುಡ್ ಮೆಮೊರೀಸ್, ಗುಡ್ ಫೋಟೋಸ್ನ ಕ್ಯಾಪ್ಚರ್ ಮಾಡಿದ್ವಿ. ಓಕೆ, ನಾವು we are heading back to the Sathodi falls.
ಈಗ ನಾವು ಸಾಥೋಡಿ ಫಾಲ್ಸು ಬಂದ್ವಿ. ಸೊ ಇಲ್ಲಿ ಏನಿದೆ ಪಾರ್ಕಿಂಗ್ ಸ್ಲಾಟ್ ಇದೆ, ಮತ್ತು ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಏನಂತಾರೆ ಎಂಟ್ರಿ ಫೀಸ್ ಎಲ್ಲ ಕೊಟ್ಟು ಮುಂದೆ ಹೋಗಬೇಕಾಗುತ್ತೆ ನಮಗೆ.
Yes,
but bike ಇಲ್ಲೇ ಪಾರ್ಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮುಂದೆ ಇದೆ ಫಾಲ್ಸ್.
ಓಕೆ, Sathodi ಜಲಪಾತ ಬೋರ್ಡ್ ಕೂಡ ಕಾಣ್ತಾ ಇದೆ ನಮಗೆ.
ಯಲ್ಲಾಪುರ.
Yellapur. ಹಾಂ,
ಹಾ
ಸೈಡಿಂದ ಹೋಗಿ ಬಂದ್ರಲ್ಲ,
ಹಾ,
ಆಯ್ತಾಯ್ತು.
ಅಂದ್ರೆ ಗೇಟ್ ಓಪನ್ ಮಾಡಿಲ್ಲ ಇನ್ನು.
ಹೌದಾ, ಸರಿ ಅವ್ರೆ. ನೋಡ್ಬೋದು ನೀವು Sathodi ಜಲಪಾತ. ಗೇಟ್ ಕ್ಲೋಸ್ ಮಾಡಿದ್ದಾರೆ ಆ್ಯಂಡ್ ನಾವು ಹೋಗ್ತಾ ಇದ್ದೀವಿ ಒಳಗಡೆ. ಏನು
ನಾನು ರೇನ್ಕೋಟ್ ಹಿಡಿತೀನಿ.
ಓಕೆ, ಪ್ಲಾಸ್ಟಿಕ್ ಮುಕ್ತ ಪ್ರದೇಶ. Sathodi ಗೇಟ್ ಒಳಗಡೆಯಿಂದ ನಾವು ಎಂಟ್ರಿ ಹೊಡೆದ್ವಿ ಇವಾಗ. ನೋಡ್ಬೋದು, ಬ್ಯೂಟಿಫುಲ್ ಬ್ಯೂಟಿಫುಲ್. ಫೈನಲಿ Sathodi ಜಲಪಾತಕ್ಕೆ ಬಂದ್ವಿ. ದಾರಿಯ ನಡುವೆ ಎಂತೆಂಥ ದೃಶ್ಯ ಸಿಕ್ತು ನೋಡಿದ್ರಲ್ಲ.
ಕಣ್ಣುಗಳು ಏನಂತಾರಲ್ಲ ತಂಪಾಯ್ತು, ಕಣ್ಣಿಗೆ ಒಂದು ತಂಪಂತಾರಲ್ವಾ, ಎಣ್ಣೆ ಹಾಕಿದ ಕೂಡಲೇ ಕಣ್ಣಲ್ಲಿ ಸ್ವಲ್ಪ ತಂಪಾಗುತ್ತೆ ಅಂತಾರಲ್ವ, ಆ ರೀತಿ ಆಯ್ತು.
<laughs> ಎರಡು ಕಣ್ಣು ಸಾಲುತ್ತಾ ನೋಡೋಕ್ಕೆ?
10 ಕಣ್ಣುಗಳು ಬೇಕಿತ್ತು.
<laughs> ಸೊ <clears throat> ಜಲಪಾತ ಸಿಗುತ್ತೆ ಈಗ. ಯಲ್ಲಾಪುರದಲ್ಲಿ ಸುಮಾರಷ್ಟು ಜಲಪಾತಗಳಿದೆ. ಪ್ರತಿ 30-40 ಕಿಲೋಮೀಟರ್ ಒಂದು ಜಲಪಾತ ಸಿಗುತ್ತೆ. Sathodi ಜಲಪಾತ ಏನಿದೆ ಅತ್ಯಂತ ದೊಡ್ಡ ಜಲಪಾತ, number 1 tourist spot in Yellapur. ನೀವು ಗೂಗಲ್ ಪ್ರಕಾರ ನೋಡ್ಬೋದು, Make My Trip, Trip Advisor ಎಲ್ಲ ಸಜೆಸ್ಟ್ ಮಾಡೋದು. ನೀವು ಯಲ್ಲಾಪುರಕ್ಕೆ ಬಂದರೆ ಫಸ್ಟ್ ಪ್ಲೇಸಲ್ಲಿ Sathodi ಫಾಲ್ಸ್ ಬರುತ್ತೆ. ನೋಡೇ ಬಿಡೋಣ. ಪ್ರವಾಸೋದ್ಯಮದ ಬೆನ್ನೆಲುಬಾಗಿ ಮೆರೆಯುತ್ತಿರುವ Sathodi ಫಾಲ್ಸ್ ಹೇಗಿದೆ, ಅದರ ರಮಣೀಯ ಅವತಾರಗಳನ್ನು ನೋಡೋಣ. ನದಿ ಕೂಡ ಅಲ್ಲಿ ಕಾಣುತ್ತೆ ನಿಮಗೆ, ತೋಟ. Look at the silence, so silence this place is. ಇಷ್ಟೊಂದು ನಿಶ್ಶಬ್ದ ನಮ್ಮ ಸಿಟಿಯಲ್ಲಿ ಕೂಡ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಅರಣ್ಯ ದೇಶದ ಸಂಪತ್ತು ಗೊತ್ತಾ ನಿಮ್ಗೆ?
ಹೌದು, ಎಸ್
ಅದರ ರಕ್ಷಣೆ ನಮ್ಮೆಲ್ಲರ ಹೊಣೆ.
ಎಸ್
ಹಸಿರೇ ಉಸಿರು.
ಎಸ್. ನೋಡಿ ನೋಡಿ ಸ್ನೇಹಿತರೆ, ಬೋರ್ಡ್ ಇಲ್ಲಿ karnataka ಸರ್ಕಾರ ಎಚ್ಚರಿಕೆಯ ಬೋರ್ಡ್ ಹಾಕಿದೆ. Sathodi ಜಲಪಾತದಲ್ಲಿ ನೀರಿನಲ್ಲಿ ಸುಳಿ ಇದೆ, ನೀರಿನಲ್ಲಿ ಇಳಿಯಬಾರ್ದು. ಇಳಿಬೇಡ, ಓಕೆ. ನೀರಲ್ಲಿ ನೀರನ್ನ ದೂರಿಂದ ನೋಡ್ಬೇಕಷ್ಟೇ. Wow, beautiful bridge ಹೇಗಿದೆ ನೋಡಿ ದಾರಿ. ಎರಡು ಬದಿಯಲ್ಲಿ ಅರಣ್ಯ, ಸೆಂಟ್ರಲ್ ಒಂದು ಬ್ರಿಡ್ಜ್ ಮಾಡಿದ್ದಾರೆ. ಹೂ, ಸುಸ್ತಾಯ್ತು. ಆಲ್ಮೋಸ್ಟ್ 1 ಕಿಲೋಮೀಟರ್ ನಡೆದು ಬಂದಿದ್ದೀವಿ. ಬ್ಯೂಟಿಫುಲ್.
ಜಲಪಾತಗಳನ್ನು ಸಂರಕ್ಷಿಸೋಣ, ಮುಂದಿನ ಪೀಳಿಗೆಗಳಿಗೆ ನೋಡುವ ಅವಕಾಶ ಕೊಡೋಣ. ನಿಜ, ಎಂತಹ ಸತ್ಯವಾದ ಮಾತು. ನಮ್ಮೆಲ್ಲರ ಕರ್ತವ್ಯ ಪ್ರಕೃತಿನ ರಕ್ಷಿಸೋದು. ನಿಮಗೆ ಕೇಳ್ತಾ ಇರ್ಬೋದು ಫಾಲ್ಸ್ ಸೌಂಡು, ಜಲಪಾತ ಸೌಂಡ್ ಕೇಳ್ತಾ ಇರ್ಬೋದು. ಬೋರ್ ಗರಿತಾ ಇದೆ ಜಲಪಾತ. ಓಕೆ, ಇಲ್ಲೊಂದು ಮರ ಬಿದ್ದಿದೆ, ನೋಡ್ಬೋದು ನೀವು. ಭಾರಿ ಮಳೆಗೆ ಮರಗಳು ಧರೆಗುರುಳಿವೆ. ಅಬ್ಬಾ. ಓಕೆ, ಒಂದು ಫಸ್ಟ್ ವ್ಯೂ ಸಿಕ್ತು ನಮಗೆ. ಲುಕ್ ಎಟ್ this Sathodi ಜಲಪಾತ. ವಾವ್ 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 ವಾವ್, ಅದ್ಭುತ ರಮಣೀಯವಾದ ಜಲಪಾತ ಸ್ನೇಹಿತರೆ. ಹೇಗಿದೆ ನೋಡಿ, ಎರಡು ಕಣ್ಣು ಸಾಲಲ್ಲ. Really really I am got amazed to see this place.
ಭಾವಸಮುದ್ರ channel ಇವತ್ತು ಎಲ್ಲಿಗೆ ಮುಟ್ಟಿದೆ ಅಂತಂದ್ರೆ ಸಾಥೋಡಿ ಫಾಲ್ಸ್ ಹತ್ರ ನಾವು ಬಂದಿದೀವಿ, ಸಾಥೋಡಿ ಜಲಪಾತ ಹತ್ರ ಬಂದಿದೀವಿ. ಈ ದೃಶ್ಯನ ನೋಡಲು ನಿಮ್ಗೆ ಎರಡು ಎರಡು ಕಣ್ಣುಗಳು ಸಾಲಲ್ಲ ನಾನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಅದ್ಭುತ ದೃಶ್ಯ ಏನಿದೆ ಅಲ್ವಾ, ನಿಮ್ಗೆ ಬರ್ಬೇಕು ಅಂತಂದ್ರೆ ಸುಮಾರು ಯಲ್ಲಾಪುರಿಂದ ಒಂದು 25 ಕಿಲೋಮೀಟರ್ ನಿಮ್ಗೆ ಟ್ರಾವೆಲ್ ಮಾಡಿದ ನಂತರ ಒಳಗಡೆ ಜಂಗಲ್ ನಲ್ಲಿ ದಟ್ಟ ಕಾಡಿನ ನಡುವೆ ನೀವು ಜರ್ನಿ ಮಾಡಿ ಬರ್ಬೇಕಾದ್ರೆ ಆ ಪಯಣ ಕೂಡ ತುಂಬಾನೇ ರೋಚಕ ಮತ್ತು ರೋಮಾಂಚಕವಾಗಿರುತ್ತೆ. ಸೊ ಇವಾಗ ನಾನು ಸಾಥೋಡಿ ಫಾಲ್ಸ್ ಮುಂದೆ ಕುಂತಿದ್ದೀನಿ. ಸೊ ನನಗೆ ನಂಬ್ಲಿಕ್ಕೆ ಆಗ್ತಾ ಇಲ್ಲ, ಏನಂತಂದ್ರೆ ಈ ಸಮಯದಲ್ಲಿ ತುಂಬಾ ದಿನದಿಂದ ನಾನು ವೇಟ್ ಮಾಡ್ತಾ ಇದ್ದೇವೆ. ಭಾವಸಮುದ್ರ ಚಾನಲ್ ಕೂಡ ಕಂಪ್ಲೀಟ್ ಟೀಮ್ ವೇಟ್ ಮಾಡ್ತಾ ಇತ್ತು ಈ ಸಾಥೋಡಿ ಜಲಪಾನ, ಇದು ಸಾಥೋಡಿ ಜಲಪಾತದ ಏನು ಬ್ಲಾಗ್ ನ ಕವರ್ ಮಾಡೋದಕ್ಕೋಸ್ಕರ. ಸೊ ಇವಾಗ ಸಂಪೂರ್ಣವಾಗಿ ನಾವು ಇದನ್ನ ಇವಾಗ ಮುಟ್ಟಿದೀವಿ. ಸೊ ಇವಾಗ ಈ ಜಲಪಾತಕ್ಕೆ ತಂದು ನಿಮ್ಮ Bye Sathodi
Falls. Bye Sathodi ಫಾಲ್ಸ್ಗೆ ಬಾಯ್ ಮಾಡ್ತಾ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸಮಯ 6:15 ಆಗ್ತಾ ಇದೆ, ಮಳೆನೂ ಬರ್ತಾ ಇದೆ. ಹೇಗಿತ್ತು ಸ್ನೇಹಿತರೆ ಸಾಥೋಡಿ ಫಾಲ್ಸ್ ಒಂದು ಅನುಭವ? ಹೋಪ್ ನೀವು ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರಾ, ಈ ಎಪಿಸೋಡ್ನ ಎಂಜಾಯ್ ಮಾಡಿರ್ತೀರಾ ಅನ್ಕೋತೀವಿ. ಆ್ಯಂಡ್ ನಿಜವಾಗ್ಲೂ ಹೋಗೋಕೆ ಮನಸ್ಸಿಲ್ಲ, ತುಂಬ ಬೇಜಾರಿಂದ ಹೋಗ್ತಾ ಇದ್ದೀವಿ. ಒಂದಕ್ಕಿಂತ ಒಂದು ಅತ್ಯದ್ಭುತವಾದ ದೃಶ್ಯಗಳು ಸ್ನೇಹಿತರೆ ಸಿಕ್ತು. ಆ್ಯಂಡ್ ಈ ವ್ಲಾಗ್ನ ನಾವು ಇಲ್ಲೇ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ಎಪಿಸೋಡಲ್ಲಿ ಹೊಸ ವ್ಲಾಗ್ ಜೊತೆ ಬರ್ತೀವಿ. ಇದಕ್ಕಿಂತ ಇನ್ನೊಂದು ಅದ್ಭುತವಾದ ಜಾಗವನ್ನು ತೋರಿಸ್ತೀವಿ. Stay tuned, bye, take care ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್.